ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಆರಾಮದಿನ ಅಂತ ಅನ್ಕೋತೀನಿ. ಎಲ್ಲರೂ ಆರಾಮಿರಿ ಸ್ನೇಹಿತರೆ. ಇರೋದೊಂದು ಲೈಫ್, ಎಲ್ಲರೂ ಖುಷಿ ಖುಷಿಯಾಗಿರೋನು. ಬಟ್ ಇರೋ ತನಕ ಎಲ್ಲರಿಗೂ ಎಲ್ಲದ್ದು ಬೇಕಾಗ್ತದೆ. ಸೊ ಅದನ್ನು ನಮ್ಮ ಇಷ್ಟಕ್ಕೆ ತಕ್ಕಂಗೆ ನಮಗೆ ಬೇಕಾಗಿರುವಂಥದ್ದನ್ನು ನಾವು ಪಡ್ಕೋಬೇಕು, ನಾವು ಖುಷಿ ಖುಷಿಯಾಗಿರಬೇಕು. ಅದಕ್ಕೇನು ಪ್ರಯತ್ನ ಪಡಬೇಕಲ್ಲ, ಅದನ್ನು ನಾವು ಪಡ್ತಾ ಇರಬೇಕಾಗ್ತದೆ. ಆದ್ರೆ ಕೆಲವರು ಈಗ ಯಾಕೋ ಇತ್ತೀಚೆಗೆ ಒಬ್ಬರೇ ಅಂತ ಅನ್ಕೋತೀನಿ, ತುಂಬಾ ನಮ್ಮ ಬಗ್ಗೆ ತಲೆ ಕೆಡಿಸ್ಕೊಂಡಿದ್ದಾರೆ. ಸಿಕ್ಕಾಪಟ್ಟೆ ಐಡಿಗಳ್ನ ಕ್ರಿಯೇಟ್ ಮಾಡಿಕೊಂಡು ಕಮೆಂಟ್ಗಳನ್ನ ಹಾಕಕತ್ತಿದ್ದಾರೆ. ಸೊ ಅವ್ರಿಗೆ ಅದರಲ್ಲಿ ಏನು ಖುಷಿ ಸಿಗುತ್ತೋ, ಸಂತೋಷ ಸಿಗುತ್ತೋ ಅದು ಅವ್ರಿಗೆ ಗೊತ್ತು. ಯಾಕಂದ್ರೆ ನಂದು ಕೆಲಸ ಮಾಡ್ಕೊಳೋದಕ್ಕೆ ನನಗೆ ಟೈಮ್ ಸಾಲಲಾಗೈತಿ. ಬಟ್ ಅದ್ರ ಬಗ್ಗೆ ಸ್ವಲ್ಪ ವಿಚಾರಗಳು ಕಡಿಮೆ ಮಾಡಿದ್ರೇ ನನಗೂ ಒಳ್ಳೆಯದು. ನೀವು ಹೇಳ್ತಿರ್ತೀರಿ, ನಿಮ್ಮಂಥವ್ರು ಎಲ್ಲರ ಪ್ರೀತಿ ಪ್ರೋತ್ಸಾಹ ನನಗೆ ಸಿಗಕತ್ತೈತಲ್ಲ, ಅದಕ್ಕೆ ನಾನು ಭಾಳ ಪುಣ್ಯ ಮಾಡೀನಿ. ಸೊ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ, ನಿಮ್ಮೆಲ್ಲರ ಪಾಸಿಟಿವ್ ಕಮೆಂಟ್ಸ ಇದು ನೋಡಿ ನನಗೆ ಬಹಳಷ್ಟು ಆನಂದ ಅಂತ ಅನಿಸ್ತೈತಿ. ನಾನೇ ಪುಣ್ಯವತಿ ಮತ್ತಂತೇಳಿ ನನ್ನ ಬಗ್ಗೆ ನನಗೆ ಭಾಳ ಹೆಮ್ಮೆ ಅಂತ ಅನ್ಸಕತ್ತದ. ಯಾಕಪ್ಪ ಅಂತಂದ್ರೆ ನಮ್ಮ ಕಡೆ ಒಂದು ಮಾತು ಹೇಳ್ತಾರೆ ನೋಡ್ರಿ, ಕಸ ತಿನ್ನೋದ್ಕಿಂತ ತುಸ ತಿನ್ಬೇಕಂತೇಳಿ. ನನಗಿಷ್ಟು ಸಬ್ಸ್ಕ್ರೈಬರ್ ಇದ್ರೂ ಕಡಿಮೆ ಜನ ನೋಡಕತ್ತಾರ, ಬಟ್ ಪರವಾಗಿಲ್ಲ, ನೋಡೋ ಕಡಿಮೆ ಜನ ಇದ್ರೂ ಕೂಡ ಅವರು ಎಲ್ಲ ಒಳ್ಳೆಯ ಜನರೇ ಅದಿರಿ. ಅದು ನನ್ನ ಪುಣ್ಯ ಐತಿ. ನಾನು ಮಂತ್ಲಿ ಮಂತ್ಲಿ ಅರ್ನಿಂಗ್ ಮಾಡ್ತೀನೋ ಬಿಡ್ತೀನೋ, ಆದ್ರೆ ಇಷ್ಟು ಒಳ್ಳೆ ಮಂದಿನ, ನಿಮ್ಮಂಥವ್ರನ್ನ, ನಿಮ್ಮೆಲ್ಲರ ಪ್ರೀತಿ ಗಳಿಸಿನಲ್ಲ, ಇದು ನನ್ನ ದೊಡ್ಡ ಸಂಪಾದನೆ. ದುಡ್ಡು ಏನು ಕೆಲಸ ಮಾಡಿದ್ರೂ ಕೂಡ ಗಳಿಸ್ಕೋಬೋದು, ಆದರೆ ಎಲ್ಲರೂ ಮನುಷ್ಯರನ್ನ ಗಳಿಸ್ಕೋಬೇಕಪ್ಪ ಅಂದ್ರೆ ಅದಕ್ಕೆ ಒಂದು ಪುಣ್ಯ ಬೇಕು. ಅದು ನಾ ಮಾಡೀನಿ, ಅದಕ್ಕೆ ನನಗೆ ಭಾಳ ಅಂದ್ರೆ ಭಾಳ ಹೆಮ್ಮೆ ಐತಿ. ಸೊ ಆ ವಿಷಯಕ್ಕೆ ನಾನು ನನ್ನ ಬಗ್ಗೆ ನಾನು ಹೆಮ್ಮೆ ಪಡ್ತೀನಿ ನಿಜವಾಗ್ಲೂ. ಸೊ ಆದ್ರೆ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸನ ನಾನು ಆದಷ್ಟು ಉಳಿಸ್ಕೊತೀನಿ. ಯಾಕಪ್ಪ ಅಂದ್ರೆ ಅದಕ್ಕೆ ನನಗೆ ಒಂದು ದೊಡ್ಡ ಜವಾಬ್ದಾರಿ ಐತಿ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸನ ನಾನು ಪಡ್ಕೊಂಡಿದ್ದನ್ನು ಕೊನೆವರೆಗೂ ಉಳಿಸ್ಕೊತೀನಿ. ಓಕೆ ರೀ ಫ್ರೆಂಡ್ಸ, ಈ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿರಿ. ಈಗ ಮನೆ ಕೆಲಸ ಶುರು ಆಗೈತಿ, ವಿಡಿಯೋನ ಸ್ಕಿಪ್ ಮಾಡಾರ್ದ ನೋಡ್ರಿ.
ಅವು ಇವು ಕಪ್ಪ ಮಾಡಿರಿ.
ಇವು ಬಾತ್ರೂಮ್ದಾಗ ಹಚ್ಚಾರಲ್ರಿ.
ಮಾಡಲ್ಲವ.
ಮಾಲೆ ಇಲ್ಲಿನ.
ನಾವು ಮಾಡ್ಯಾನ, ನೀ ಮಾಡಿದಿ.
ನಮ್ಮ ಮಾವದೇರ್ದ ಡೈಲಾಗ್ ರೀ ಇದು, ನಿನ್ನವನ ನಿನ್ನವನ. ನಮ್ಮ ಅತ್ತಿ ಮಾವ ಬಂದಾರ ನೋಡ್ರಿ. ವಾಡದಾಗ ಎಲ್ಲ ಮಿಸ್ ಮಾಡ್ಕೋತೇವ್ ನಾವು ಇವನ್ನೆಲ್ಲ, ಯಾಕ್ರಿ?
ಫೋಟೋ ಎಲ್ಲಿ ತಂದಿರಿ?
ಅವ ಅಪ್ಪ, ಇಲ್ಲಿ ನೋಡ್ರಿ, ಈ ಕಡೆ ಇಲ್ಲಿಗ ಹಾಯ್ ಕರ. ಹಾ, ರಾಣಿದು ಸಾಸು ಸಾಸ್ರ ಭಕ್ತದ. ಯಾರ ಯಾರೊಬ್ರು ನಮಗ್ ಬೆಟ್ಟ ಅಕ್ಕರೆ ವಾಡದಾಗ ಬರೋಣ. ನನ್ ಸೊಸಿ ಬಿ ನೋಡ್ತಾಳ್ರಿ, ಈಗ ಪುಣ್ಯದಾಗ ಇರ್ತಾಳ. ನಮ್ ನಾದ್ನಿ, ನಮ್ ಸೊಸಿ, ಅವ್ರ ಫ್ಯಾಮಿಲಿ ಎಲ್ಲ ನೋಡ್ತಾರ. ನಡ್ರಿ ನೀವು. ಹಾ,
ಸಿದ್ದೇಶ್ವರ ಎಲ್ಲಿ ತಂದಿರಿ?
ಈ ಅತ್ತಿಯರ್ ಮನಿ ಫಸ್ಟ್ ಫ್ಲೋರ್ದಾಗ ಬರ್ತದ್ರಿ.
ಇಲ್ಲ, ನಾ ನಾವು ಹುಡ್ಕ ಹುಡ್ಕ ಸಿಕ್ಕಿಲ್ಲ ನಂಗೆ.
ಏನ್ರಿ?
ಪಂಚ್ ಕಮಿಟಿ ಬಂದು ನೀವೆಂತ ತಂದಿರಿ?
ನಮ್ದು ಅದನ್ನೇ ಅದ ಪಕ್ಷದ ಅದು ಇದು ಕವಿತಾ ಹಸಿರು.
ಯಾವದ್ರಿ?
ಸಿದ್ದೇಶ್ವರ.
ಸಿದ್ದೇಶ್ವರದು. ನಾವ್ ಇನೇ ಹೋದಲ್ಲಿ ಇದ್ವಲ್ರಿ.
वो व्हाइट सीमेंट डालना।
ಅವರು ಪರ್ಶಿ ಹೋದ್ ತಂದಾರಿ. ಸದ್ಯಕ್ಕ ದೇವ್ರ ಫೋಟೋಗಳು ಕುಂದ್ರಸ್ತಾರಂತ. ಈಗ ಅತ್ತಿ ಸೊಸಿ ನಿಂದಿರ್ತೇವೆ ಈಗ ನಾವು. ನಮ್ಮ ಮನೆಗೆ ಕರ್ಕೊಂಡು ಹೋದ್ ಈಗ ಎಷ್ಟು ದಿನ ಆಯ್ತು, ಬರ್ರಿ ಬರ್ರಿ ಬಂದಿಲ್ಲ. ಈಗ ಅಪ್ರೂಪದಾಗ ಅಪ್ರೂಪ ಸಿಕ್ಕಾರ ಈಗ ಇಬ್ರು ಅತ್ತಿ ಮಾವ. ಏ ಪಿಲ್ಯ, ಕೋನೆ ಏ ಕರ್ಟ್ಯಾ.
सच्ची में इनका।
ಸೊ ನಾನಂತೂ ಇದನ್ನ ಹಾಕೊಂಡ್ಬಿಟ್ಟಿ ನೋಡ್ರಿ. ಮೊನ್ನೆ ಸರಿ ಫುಲ್ ಇದಾಗ್ಬಿಟ್ಟಿತ್ತೆಲ್ಲ ಕೇಶ ಕೂದಲೆಲ್ಲ ಒಂಥರ ಜಿಗಿ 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 ಆದಂಗ ಆದಂಗ ಆಗ್ಬಿಟ್ಟಿದ್ವು ಹಂಗಾಗಿ. ಹಾ? ಏ, ಮೊಬೈಲ್ ಕೊಡ್ತೀನಿ ಬಾರೋ ಇಲ್ಲಿ ನಿನಗ. ಪಿಲ್ಯ, ಕಾರ್ಟೂನ್ ಬಗತ್ ಬಸ್ಸಿ. ಈ ಅತ್ತಿಯರ್ದು ಇಲ್ಲೇ ಅದ್ ನೋಡ್ರಿ ಮನಿ. ದಾಖಲಾಗಲೇ ವಿಡಿಯೋ ಅದೇ ವೈರ್ದು ಕಾಲ ಕೈತಾ ನಡಿ. ಫಸ್ಟ್ ಫ್ಲೋರ್ದಾಗ ಐತ್ ನೋಡ್ರಿ ನಮ್ಮ ಜಯ ಮತ್ತೇರ್ ಮನಿ. ಅತ್ತಿ ಅನ್ನಲ್ಲ ಅದು, ಅತ್ತಿ ಅನ್ನನೇ ಯಾಕಡ್ರ ಅನ್ನಿಸ್ತದ, ಜಯ ಮಮ್ಮಿ ಅನ್ನನೇ ಅದು ಇದು ಅನ್ನಿಸ್ತದ, ಬೇಷ್ ಅನ್ನಿಸ್ತದ ನಂಗರಿ. ಇಲ್ಲೇ ಅದ್ ನೋಡ್ರಿ. ಹಾ.
ಏ
ಫಸ್ಟ್ ಫ್ಲೋರ್ ಅದ್ ನೋಡ್ರಿ ಇದು. ಜಯ ಮಮ್ಮಿಯರ್ ಮನಿ.
ಕರೆಕ್ಟ್.
ಹಾ, ಬರೋಬರ್ ಅದಲ್ರಿ.
ಯಾಕೆ ಬರೋಟ?
ಲಕ್ಷ್ಮೀ ಚಂದ ಅಲ್ರಿ, ಶುಭ ಲಾಭ.
ಮತ್ತೆ.
ಚಂದ ಅದ್ರಿ, ಲಕ್ಷಣ ಅದ. ಹಾ.
ಏ.
ಅನ್ನಪೂರ್ಣೇಶ್ವರಿ. ಸೊ ಅಲ್ಲಿ ಹಚ್ಚಿಸ್ಕೊಂಡು ಆದ್ಮ್ಯಾಗ ಮತ್ತೆ ಫಸ್ಟ್ ಫ್ಲೋರ್ ನೋಡ್ರಿ, ಇದು ನಮ್ಮ ಜಯ ಮಮ್ಮಿಯರ ಮನೆ ನೋಡ್ರಿ. ಮತ್ತು ಇಲ್ಲೇನೈತಿ, ಮತ್ತು ದೇವರಿಂದ ಫೋಟೋ ಮತ್ತು ಅನ್ನಪೂರ್ಣೇಶ್ವರಿ ಫೋಟೋನ ಮತ್ತು ಆಮೇಲೆ ತಲಬಾಗಿಲ ಮ್ಯಾಗ ಗಣಪತಿ ಫೋಟೋನ ಹಚ್ಚಕ್ಕೆ ಮತ್ತು ಇಲ್ಲಿ ಅವರು ಕೂಡ ಬಂದ್ರೆ. ಭಾಳ ದಿವ್ಸದ ಮ್ಯಾಗ ಅವ್ರು ಭೇಟಿಯಾಗ್ಯಾರ ನೋಡ್ರಿ. ನನಗೂ ಭಾಳ ಖುಷಿ ಅಂತ ಅನಿಸ್ತೈತಿ. ನಾವು ಯಾವತ್ತೂ ತುಂಬ ಕುಟುಂಬದೊಳಗನೆ ಹುಟ್ಟಿ ಬೆಳೆದವರು. ತವ್ರ ಮನ್ಯಾಗ ಆಗಲಿ ಗಂಡು ಮನ್ಯಾಗ ಬಂದ್ರೂ ತುಂಬಿದ ಕುಟುಂಬದೊಂದಿಗೆ ನಾವು ವಾತಾವರಣದೊಳಗೆ ಜೀವನ ಮಾಡಿದವರು. ಈಗ ಮನೆ ಸಂಬಂಧ ಅದು ಮತ್ತು ಬರಲೇಬೇಕಾದಂಥ ಸಮಯ ಸಂದರ್ಭ, ಹಾಗಾಗಿ ಹೊರಗೆ ಬಂದೀವಿ. ಆದ್ರೆ ಎಲ್ಲರ ಜೊತೆಗೂ ನಾನು ಭಾಳ ಮಿಕ್ಸ್ ಆಗಿಬಿಡ್ತೀನಿ. ಸೊ ಎಲ್ಲರೂ ನನ್ನ ಜೊತೆಗೂ ಅಷ್ಟೇ ಖುಷಿ ಖುಷಿಯಿಂದ ಇರ್ತಾರೆ. ಸಣ್ಣ ಪುಟ್ಟ ಎಲ್ಲರ ಮನ್ಯಾಗೂ ಏನಾದರೂ ಸ್ವಲ್ಪ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿರ್ಬೋದು, ಇದ್ದೇ ಇರ್ತಾವೆ. ಇಲ್ಲಂತ ಯಾರ ಫ್ಯಾಮಿಲಿಯಾಗ ಇರಂಗಿಲ್ಲ ಹೇಳ್ರಿ? ಎಲ್ಲರ ಫ್ಯಾಮಿಲಿದೊಳಗೂ ಇದ್ದೇ ಇರ್ತಾವೆ, ಇಲ್ಲ ಅಂತ ಹೇಳೋಕ್ಕಾಗೋದೇ ಇಲ್ಲ. ಬಟ್ ಆದ್ರೂ ನಮ್ಮದು ನಮ್ಮತನ ಅಂತ ಬಂದಾಗ ಎಲ್ಲರೂ ಒಗ್ಗಟ್ಟಾಗ್ತೀವಿ. ಅದು ಒಂದು ಮೇನ್ ಪಾಯಿಂಟ್ ಆಗ್ತದೆ ಒಂದು ಫ್ಯಾಮಿಲಿಯೊಳಗೆ. ಎಲ್ಲರೂ ಯಾವಾಗ ಬರ್ತೀವಪ್ಪ, ಯಾವಾಗೆಲ್ಲ ಒತ್ತಟೆ ಇರ್ತೀವಿ, ಒಬ್ರಿಗೊಬ್ರು ಮಾತು ಕತೆ ಅಂತ ಅನ್ಸಿಬಿಟ್ಟೈತೆ ನನಗಂತ್ರು. ಎಲ್ಲರಿಗೂ ಅದೇ ಫೀಲನ್ನ ಐತೆ ನೋಡ್ರಿ. ಈಗ ಮತ್ತೆ ಅಲ್ಲಿ ಕೊರೆಯಕತ್ತಾರ ನೋಡ್ರಿ ಬಂಡಿನ. ಅಂದ್ರೆ ಹಾಕತ್ನ್ಯಾಗನೇ ಅದನ್ನು ಮಾಡಲಿಲ್ಲ ರೀ ಅವರು. ಸೊ ಬಿಲ್ಡರು ಕೂಡ ಬಡ ಬಡ ಬಂಡೆ ಹಾಕಿಬಿಟ್ರು ರೀ ಇವನ್ನ ಟೈಲ್ಸ. ಮತ್ತು ಈಗ ನಮಗೆ ಎಲ್ಲೆಲ್ಲಿ ಬೇಕಲ್ಲ, ಈಗ ಅದು ಒಂದೊಂದು ಟೈಮಿಗೆ ಒಂದೊಂದು ಥರ ಕೆಲಸಗಳು ನಡೀಕತ್ತಾವ. ಸ್ವತಃ ನಾವು ಸ್ವಂತ ಕಟ್ಟಿದ್ವಪ್ಪ ಅಂದ್ರೆ ಮಾಡತ್ನಾಗೇ ಅದನ್ನು ಪ್ಲ್ಯಾನಿಂಗ್ ಮಾಡ್ಕೊಂಬಿಡ್ಬೋದು. ಬಟ್ ಇಲ್ಲಿ ಆ ಥರ ಇಲ್ಲ ನೋಡ್ರಿ, ಆಲ್ಮೋಸ್ಟ್ ಎಲ್ಲ ಫ್ಲಾಟ್ನಾಗ ಇದ ಕತಿ ಆಗಿಬಿಟ್ಟೈತಿ ಈಗ. ಒಳಗೆ ಕೊರೆಯೋದು ಹಾಕೋದು ಆಗ್ಯದ.
ನಡ್ರಿ ಈಗ ಮನೆ ಕಡೆ ಹೋಗಮ್ಮಂತ.
ಮನೆ ಕಡೆ ಎದಕ್ಕೆ
ಮನಿಗೆ ನಡ್ರಿ.
ಏನು ನಮ್ಮ ಹೋಗಲ್ಲ.
ನಾಷ್ಟ ಮಾಡಿ ಚಾ ಕುಡ್ದು ಹೋಗತ್ರಿ ಬರ್ರಿ.
ಇನ್ನ ಇದೇ ಊಟ ಮಾಡಿ.
ಇರ್ಲಕ್ಕ ಚಾ ಕುಡ್ದು ಹೋಗತ್ರಿ. ಯಾವಾಗ ಬಂದಿರಿ ನೀಗ? ಎಷ್ಟು ದಿನ ಆಯ್ತು?
ಬರ್ರಿ.
ಹೋರಿ. ಏ, ಈ ಕಡೆ ಬಾರೋ. ಇಲ್ಲಿ ಬಂತಂದ್ರೆ ಒಂದು ಮೈಯನ್ ಮ್ಯಾಗಿಂದ ಅರ್ಬಿ ಆಕಾರ ಇರಲ್ಲ ನೋಡ್ರಿ.
ಇರಲ್ಲ.
ಅದಕ್ಕೆ ಇಂಥ ಹೊಲಸೆ ಹಾಕೊಂಡ್ ಬಂದಿದ್ದ.
ಎಲ್ಲ ಮಾಡ್ದಿ.
ಮೊನ್ನೆ ರೀ ಅದು ಎಲ್ಲ ಕೊರಿ ಕರಿ ಜಗ್ಲಿದು. ಏನ್ ಕೇಳಬೇಡ್ರಿ, ಆ ಪರಿ ಆಕಾರ ಆಗಿದ್ದು ಮೈ ಮ್ಯಾಗಿಂದ ಅರ್ಬಿ. ಏರಿಯಾದ ಮಂದಿ ಬಿ ಕಮ್ಮಿ ಆಗ್ಯಾರ ಈಗ.
ಯಾರು ಇಲ್ಲೇ.
ಹಾ.
ಸಾಮಾನ್ದಾಗ ಕಮ್ಮಾಗ್ಯಾವ.
ಕಮ್ಮಿ ಆಗ್ಯಾರ್ರಿ. ಎಲ್ಲರೂ ಯಾವಾಗ ಒಮ್ಮೆ ಕೂಡ್ತೇವೆ ಅನ್ನೋ ಅನ್ಸಕತ್ತದ ನಂಗಾರೆ. 2 ವರ್ಷ ಹೋಗಿದ್ದು ಅಟ್ಟೆ ಆಗ್ಯದ್ರಿ, ಈಗ 2 ತಿಂಗಳು ಹೋಗೋದು ಅಟ್ಟೆ ಆಗತ್ತದ ನಮಗ.
ಹಿಂಗ.
ನಾ ಏನ್ ಇರ್ತಿದ್ದಿರು ಇವ್ರು ಊಟಿಂದ ನಡ್ವರ್ಗೆ ಎಷ್ಟು ಆರಾಮಾಗಿದ್ದಿತ್ತಿಲ್ಲ.
ಹಾ.
ಮತ್ತಪ್ಪ 20 ದಿನ ಮನ್ಯಾಗಿದ್ವಿ, 20 ದಿನ.
ಆರಾಮಿದ್ದಿಲ್ರಿ ಅಪ್ಪಾಗ?
ಮತ್ತ ಮನ್ಯಾಗೆ ಪೇನ ಮನಿಗೆ ಬಂದಾರ ಆಗದಾಗಿದ್ದ ಪೈಲೆ ಮನ್ಯಾಗ ಈಡ್ ಮನಿಗೆ ಎಲ್ಲಿ ಬಂದ್ರು ಪೇನ ಮನೆ.
ಬಂದಿಲ್ಲ, ನೀವು ಒಬ್ರೇ ಬಂದಿದ್ರಿ?
ಮತ್ತ ಅವಾಗ ಹಿಡಿದು ಆರಾಮಿದ್ದಿತ್ತಿಲ್ಲ. 20 ದಿನ ಮನ್ಯಾಗ ಭಿಕ್ಷೆ ಆಯ್ತು ಮನ್ಯಾಗ.
ಯಾಕ್ರಿ ಊರಿಗೆ ಬರ್ತೀವು?
ಬರೇ ಹೊಟ್ಟಿ ಕಡಿತಿತ್ತು.
ಮತ್ತ ತೋರ್ಸಿದ್ರೇನಿಲ್ಲ?
ಎಲ್ಲ ತೋರ್ಸಿದ್ರು.
ಯಾ ಹಿಂಗ್ ಕಮ್ಮಿ ಆಗ್ಯದಲ್ರಿ ಅಪ್ಪ?
ಎಲ್ಲ ಸಿದ್ದರಾಮಯ್ಯ ಮಾಡವನ.
ಮತ್ತ ಅವ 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 ಇಲ್ಲಾರ್ದ ನಾವ್ ಎಲ್ಲಿದ್ದೇವೆ ಹೇಳ್ರಿ. ನಡ್ರಿ ಮನೆಗೆ ಹೋಗೋ ಬರ್ರಿ. ಈಗ ನಾವು ಮನೆ ಕಡೆ ಬಂದೀವಿ, ಮ್ಯಾಗ ಹೋಗಮ್ಮಂತ. ಅತ್ತಿ ಮಾವ ಬರಾಕತ್ತಾರ ನೋಡ್ರಿ. ಇಲ್ಲಿ ಮನ್ ಗಣಪತಿ ಪ್ರಸಾದದ ಎಲ್ಲ ಇಲ್ಲೇ ಮಾಡಿರಿ ನೋಡ್ರಿಪ್ಪ.
ಹಾಂ,
ಬಂದಿದ್ರಿ?
ನಾವು ಅಲ್ಲಿ ಹೋಗಿದ್ದೆವು.
ಹಾ ಹಾ ಹಾ.
ಮನೆ ಹಿಂದೆ.
ಏ ಬಾರೋ ಪಿಲ್ಯ, ಪಿಲಿ.
ಈ ನಾ
ಹಾ, ಎಲ್ಲಿ ಕಸ್ಬ ಗಣಪತಿ ರೀ?
ಹೊರಗೆ ಹೋಗಿದ್ದೆವು.
ಇಪ್ಪರ್ಗ.
ಅಲ್ಲಿಂದ ಬಂದು ಇಲ್ಲಿ ಪರ್ಸತ್ ಕೊಂಡಿದ್ದೆವು.
ಎಲ್ರಿ?
ಈ ನಮ್ಮ ಮನೆಯಿಂದ.
ಹಾ ಹಾ, ಅಂತ ವರ್ಷಿಗೆ ಅಲ್ಲೇ ಹೋಗಿದ್ದೇವಲ್ರಿ.
ಹಾ, ಅಲ್ಲಿ.
ಬರ್ರಿಪ್ಪ.
ಅದು ಲಿಫ್ಟ್ ಚಲೋ ನಿಮ್ಗಲ್ಲಿ.
ಹಾ.
ಎಲ್ಲ ಹೇಳ.
ಹಾ ರೀ, ಅರೆ ಉಣನೆ ಅಡ್ಡಾಡನೆ ಹೊಟ್ಟಿ ಕರಗ್ತದ. ಒಮ್ಮೆ ಎರಡು ಸರಿ ಟೀಕದ್ರಿ ಚಂತನ ಅಂದ್ರ ಇದು ಇಲ್ಲೆಲ್ಲ ಮ್ಯಾಗ ಲಗೇಜ್ ಪೈಲಾರಿ ಗಬಳ ತಂದು ಬರೋಕರಿ ಜಗ್ಗಿ ಹೈರಾಣ ಆಗ್ಯದ್ರಿ.
ಮನೆಗೆ ಬಂದಿರಿ, ಬರ್ರಿ. ಕಿಲಿ ತೆಗಿತೀನಿ ಸದ್ಯಕ್ಕೆ.
ಸೊ ಫ್ರೆಂಡ್ಸ್, ನನಗಂತೂ ನಮ್ಮ ಅತ್ತೆ ಮಾವ ಬಂದಿದ್ದು ಭಾಳ ಖುಷಿ ಆಯ್ತು ನೋಡ್ರಿ. ಮತ್ತು ಯಜಮಾನ್ರು ಹಂಗೆ ಅರ್ಜೆಂಟ್ ಕೆಲಸ ಐತೆ ಅಂತೇಳಿ ಮತ್ತು ಇವರು ಇದ್ರಲ್ಲ ನಮ್ಮ ಅತ್ತೆ ಮಾಮ, ಹಂಗಂತೇಳಿ ಮತ್ತೆ ಇಲ್ಲ ಅವ್ರು ಅದಾರ, ನೀನು ಅವ್ರು ಕರ್ಕೊಂಡು ಮನೆಗೆ ಹೋಗು, ನಾನು ಬೇರೆ ಕೆಲ್ಸಕ್ಕೆ ಬಂದೈತೆ ಅರ್ಜೆಂಟ್ ಹೋಗ್ತೀನಂತ ಹೋದ್ರು. ಎಷ್ಟೇ ಆಗಲಕ್ಕ ನಮ್ಮೋರು ಅನ್ನೋದೊಂದು ದೊಡ್ಡದಿರ್ತೈತೆ ನೋಡ್ರಿ ನಿಜವಾಗ್ಲೂ. ಅದೊಂದು ಇದನ್ನೇ ಬೇರೆ ಇರ್ತದ. <laughs> ಈಗ ಮನೆಗೆ ಬಂದಿದಾರ. ಸೊ ನಾಷ್ಟ ಮಾಡಿದೆ ನಾನು ಕೂಡ. ಆಗ ಆಲ್ರೆಡಿ ಮಾವರು ನಾಷ್ಟಕ್ಕೆ ದೋಸೆ ಮಾಡಿದ್ದೆ ನಾನು, ತೋರಿಸಿದ್ದೆ ವಿಡಿಯೋದೊಳಗೆ. ಸೊ ಹಂಗಾಗಿ ಮತ್ತು ದೋಸೆ ಸಾಂಬಾರು ಅದೆಲ್ಲ ಹಾಕೊಟ್ನೆ. ಬಿಸಿ ಬಿಸಿಯಾಗಿ ಮಾವಾರು ನಾಷ್ಟ ಮಾಡಿ ಕುಂತಿದ್ದಾರೆ ನೋಡ್ರಿ. ಅತ್ತೆರಿಗೆ ಸಾವಕಾಶ ಮಾಡಾತ್ತಾರ. ಪಿಲ್ಲುನ ಅವ್ರ ಅಜ್ಜಿ ಜೊತೆಗೆ ಕುಂತ ನೋಡ್ರಿ ನಾಷ್ಟ ಮಾಡ್ಕೊತ. ಸೊ ಅದೇನೋ ಹಿಂದೆ ಮ್ಯೂಸಿಕ್ ಆ್ಯಡ್ ಆಗಿಬಿಟ್ಟೈತಿ, ನೋಡೇ ಇಲ್ಲ ವಿಡಿಯೋ ಮಾಡತ್ನ್ಯಾಗ. ಹಂಗಂತೇಳಿ ಮತ್ತೆ ವಾಯ್ಸ್ ಓವರ್ ಕೊಡಕತ್ತಿದ್ದೆ ನಾನು, ಗೊತ್ತೇ ಆಗಿಲ್ಲ. ಹಂಗೆ ಮಾತಾಡ್ಕೋತ ಮಾಡೀವಿ, ಅದು ಬ್ಯಾಕ್ಗ್ರೌಂಡ್ ಯಾವುದೋ ಮ್ಯೂಸಿಕ್ ಕುಂತ್ಬಿಟ್ಟೈತಿ, ಮತ್ತು ಕಾಪಿರೈಟ್ ಬೀಳ್ತದೆ ಅಂತೇಳಿ ಮತ್ತು ನಾನು ಮ್ಯೂಟ್ ಕೊಟ್ಟು ವಾಯ್ಸ್ ಓವರ್ ಕೊಡಾತಿ ನೋಡ್ರಿ.
ಕುರ್ಚಿ ಹಾಕೊಂಡು ಕೂತ ನಮ್ಮ ಪಿಲ್ಲು. ಪದ್ಧಸಿರಿ ಅನ್ರಿ. ಸಾವ್ಕಾಸ್ ತಗೋರಿ ಅಪ್ಪ, ನೀರು ಕೊಡ್ರಿ ಇನ್ನೂ ಸ್ವಲ್ಪ. ಬರ್ರಿ, ಇವಾಗ ಹಂಚ್ ಬಂದ್ ಮಾಡ್ತೀನಿ ನಾನು. ಜಯಮಮ್ಮಿ, ಇನ್ನೊಂದು ಅರ್ಧ ರೀ ಸಣ್ಣಂದು. ಭಾಸ್ಕರ್ ತವ ಹಂಚು ಬಂದ್ ಮಾಡ್ತೀನಿ ರೀ. ಈ ಕಡೆ ಚಾ ಕಿಟ್ಟಿ ನೋಡ್ರಿ. ಓ ಅವ ಅದು ಫಿನಿಶ್ ಮಾಡ್ರಿ ಸದ್ಯಕ್ಕೆ. ಈ ಸದ್ಯಕ್ಕೆ ಇಲ್ಲಿ ಚಾ ಅಂತ ಕುದಿಯಕತ್ತತ್ರಿ ಖಡಕ್ಕಾಗಿ. ಇನ್ನೊಂದು ಸ್ವಲ್ಪ ಖಡಕ್ಕಾಗಿ ಕುದಿಲಿ, ನಾ ಮತ್ತೆ ಸಿಗ್ತೀನಿ.
ಎಷ್ಟೊತ್ತನ ಕೂತು ಮಾತಾಡಿದ್ವಿ ಫ್ರೆಂಡ್ಸ್, ಟೈಮ್ ಹೆಂಗೆ ಹೋಯ್ತು ಅಂತಲೇ ಗೊತ್ತಾಗಲಿಲ್ಲ ನೋಡ್ರಿ. ಆ್ಯಕ್ಚುಲಿ ನಾನು ಅತ್ತೆ ಮಾವ ಅಂತ ಯಾರಿಗೂ ಕರಲ್ಲ, ನಾನು ಎಲ್ಲರಿಗೂ ಮಮ್ಮಿ ಅಂತೀನಿ ಮತ್ತು ಅಪ್ಪ ಅಂತೀನಿ. ಕಾಕು ಕಾಕ ಅಂದ್ರೆ ನಂಗೆ ಇಷ್ಟ ಆಗಲ್ಲ, ಹಾಗಾಗಿ ಈ ಥರ ಅಂತೀನಿ.
ಬರ್ತಾವ್ರಿ ಮಳೆ ಬೀಳೋ ಟೈಮಿಗೆ ಬಲ್ಚಕ್ರ.
ಈ ವರ್ಷ ಸಿಗಲ್ಲ.
ಬರೀ ಒಂದಿನ.
ಇಲ್ಲ, ಆ ಕಡೆ ಬರ್ತೀವಲ್ಲ.
ನಮ್ಮ ಮೋನಾರಂಟಿಗೆ ಹೇಳಿದ್ನ ನಾನು, ಇರ್ಲಣ್ಣ ಇಲ್ಲೆಲ್ಲ ಶೂಟಿಂಗ್ ಮಾಡಕ್ ಬಂದ್ ಬರ್ತೀನ್ರಿ ಅಂದು. ಈಗ ಹೋಗೇ ಬೇಡ ನೀ ಇಲ್ಲೇ ಇರು, ಅದೇ ಬಾಡಿಗೆ ಕೊಡತ್ತಾರ ಅವ್ರು.
ಈಗ ನಾವೇ ಮಾವಿನಕಾಯಿ ತಿನ್ನಲ್ಲ. ಫುಲ್ ಬಂದಾವ ಈ ವರ್ಷ ಗಿಡಕ್ಕೆ.
ಹಂಗಲ್ರಿ?
ಹಾ, ಬಕ್ಕೋ ಬಂದಾವ ಹೂವು.
ಬರ್ರಿ ಮತ್ತ.
75% 90% ಹೂವು.
ಆದ್ರೆ ಈಗೆಲ್ಲ ಮತ್ ನೋಡ್ರಿ ಮಾಡ ಮಾಡ ಆಗುಕತ್ತದ.
ಇಲ್ಲ, ಮಾವಿನಕಾಯಿ ಚಲೋ.
ಮಾವಿನಕಾಯಿ ಚಲೋ ಇರ್ತಾವ.
ಜೋಳಕ್ಕ ಇದು ಅಕ್ಕ.
ಜ್ವಾಳ ಅಲ್ರಿ?
ಜೋಳ ತೊಗರಿ ಬಂದಾವಲ್ಲ.
ಬರ್ರಿ ಮತ್ತ. ಈಗ ನೋಡ್ರಿ ಬಂದ್ರಿ, ಎಷ್ಟ್ ಖುಷಿ ಆಯ್ತು ನಮಗ.
ಬಂದೆವು.
ಹಾ, ಎಷ್ಟ್ ಖುಷಿ ಆಯ್ತು ಬರನೆ.
15 ದಿನದಾಗ ಆ ಕಡೆ ಬರ್ತೀವಲ್ಲ.
ಬರ್ತೇವ್ರಿ.
ನಾಳೆ.
ಇನ್ನ ಯಾನ್ ಇನ್ನ ಗ್ಯಾರಂಟಿ ಇಲ್ಲಲ್ರಿ.
ನಾವು ಈ ಕಡೆ ಬರವಿ.
ಇಲ್ಲೇ ಬರ್ರಿ, ನಾ ಬಿ ಇಲ್ಲೇ ಬಾ ಅನ್ನೋತಿದ್ದೆ.
ಇಲ್ಲಿ ಜಾಗ ಇಲ್ಲೇ ಬರೋದು ಹೋಗ್ಲಿ.
ನಿಮ್ದೇ ಮಗ, ನಿಮ್ದೇ ಸೊಸಿ, ಎಲ್ಲ ನಿಮ್ದೇ ಅದ.
ಎಲ್ಲ ಇಲ್ಲೇ ಬರ್ತೇವೆ.
ಮತ್ರಿ.
ಸ್ನೇಹ इथेच येतात राहायला आणि इथे येतात राहायला.
ಅಲ್ಲಿ ಅಲ್ಲಿನೂ ಒಂದೇ ಅದ, ಇದನ್ನು ಒಂದೇ ಅದ.
हा.
ಅಲ್ಲಿ ನೋಡ್ರಿ ಜಯ ಮಮ್ಮಿ, ಆಗಳ ಅಲ್ಲಿ ಕಾಯಾಗ ನೋಡ್ರಿ ಮನ್ಕೆ.
ಹೌದು.
ಅಲ್ಲಿ ಎದ್ರಿಂದು.
ಆಗ್ಯಾವ. ಹ್ಮ್.
ಇನ್ನ ಇಲ್ಲಿ ಎಲ್ಲ ಇನ್ನ ಈಗ ಇದು ಇಟ್ಟವ್ರಿ, ಇಲ್ಲೆಲ್ಲ ಹೂ ಇಟ್ಟವ್.
ಹೂ ಇರ್ತಾವ. ಅಣ್ಣ ಗಿಡಕ್ಕೂ ಹಂಗೆ ಅದು.
ಹಂಗೆ ಆಗ್ಯಾವ ಈಗ ಹೂ ಇಟ್ಟವಲ್ರಿ ಕಾಪ, ಈಗ ಕಾಪ್ ಇಟ್ಟಾವ.
ಹೂವ. ಹ್ಮ್. ಇದು ಹಿಂಗೆಲ್ಲ ಹೂ ಬಂದಾವ ಅಣ್ಣ ಗಿಡಕ್ಕೆ.
ಹಾ, ಹಿಂಗ ಫುಲ್ ಗಿಡ ಬಂದಾವ.
ಗಿಡ ಬಂದಾವಲ್ರಿ. ಹಾ.
ಇವತ್ತು ಮಾವಿನಕಾಯಿ ಭರ್ಪೂರ.
ಜವಾರಿ ಅವ್ರಿ ಅವ್ ಕಾಯಿ.
ತಮ್ದು ಹಪ್ಪುಸು.
ಇದೆಲ್ಲ ಗಚ್ಚಿ ಎಲ್ಲ ಟಾಕಿ ಸೋರ್ಕೆ ಕಾಣಿಸ್ತಾವ.
ಹಾ, ನೀರ್ ಬಂದಾವಲ್ರಿ, ಇದು ಚಲ್ಯಾವ್ರಿ.
ಹಿಂಗ ಈಗ ಬಂದಾವ.
ಹಾ, ಇವತ್ತು ಈ ಕಡೆ. ಹಾ, ನಾ ನೀರ್ ತುಂಬಿ ಆ ಕಡೆ ಬಂದಿತ್ತಿದ್ರಿ ಮನಿ ಕಡೆ.
ಹಾ.
ಮದಿನ.
ನಡಿ.
ಹಾ.
ಬರ್ಲಿ.
ಬರ್ರಿ ಮತ್ತ.
ಹೋಗ.
ಚಲ.
ಎಷ್ಟ್ ಖುಷಿ ಐತಿ, ಈಗ ಟೈಮ್ ಹೆಂಗ್ ಹೋತ ತಿಳಿಲಿಲ್ಲ.
ಮತ್ತೆ ಚಾ ಬರುತ್ತೆ.
ನಮ್ಗೆಲ್ಲ ಕಿರಾಣ ಉಳೀತು ಇನ್ನ.
ಯಾರಿಗೆ ಬಂದಿದಾವ ಇಲ್ಲ.
ಹಾ, ಚಾರ್ ಆಗೈತ್ರಿ.
ಯಾರಾಗಿತ್ತು ಅಲ್ಲೇನು?
ಮತ್ತೆ
ಕರ್ಮುಣ್ಕಿರಿ ಅಟ್ಟೆ ಮನ್ಯಾಗ ಬ್ಯಾಸರ ಆತದ.
ಐದು.
ಯಾವಾಗಾರ ಒಂದಿನ ತಂದ್ ಬಿಡ್ರಿ ನೀವು ಬರುಕರೀಗ, ಚಂತನ ಇಲ್ಲೇ ಇರ್ತಾರ ಮತ್ತ.
ಈಗ ಯಾಕೆ ಬೇಡ, ಆಯ್ತು ಈಗ.
ಈಗ ಮತ್ ಬರ್ರಿ, ಏನಾಗಲ್ಲ.
ಈಗ 2 ದಿನದಾಗ ಒಂದ್ ಬರ್ತೇವೆ.
ಈಗ ಮನಿದ್ ಕೆಲಸ ಚಾಲೂ ಆತಾವ ಆಡ್ರಿ ಈಗ.
ಹಾಂ.
ಈಗ ಬರೋದು ಹೋಗೋದು ಈಗ ನಡೀತದೆ ಈಗ.
ನಡೀತು.
ಸಾಮಾನ್ ತರ್ಲಿಕ್ಕೆ ಹೋಗ್ತಾವ ನಮ್ಗೆ 2 ದಿನ.
ಹಾ.
ಒಂದು ಟೆಂಪೋ ಮಾಡಿದ್ರೆ ಮೊಬೈಲ್.
ಬರ್ಲಿ.
ಹಾ, ಬರ್ರಿ.
ನೀನೇ ಬಾ.
ಬರಮ್ರಿ.
ಹೇಳಕತ್ತೀನಲ್ಲ, ನಮ್ಗೆ ಹೆಂಗಾಗಿತ್ತು.
ಹಾ.
ಟೆನ್ಷನ್ ಟೆನ್ಷನ್ ಬಂದಿತ್ತು.
ಇಲ್ ತಗೋರಿ, ಏನ್ ಆಗಲ್ಲ.
ಏನು ಹೇಳ್ತೀವಿ.
ಆತದ ಜರ ಅದು.
ಇದೆಲ್ಲ ದವಾಖಾನೆಗೆ ನಾನೇ ಇಬ್ಬರೇ ಮಂದಿ ನಾವು.
ಸಿದ್ದರಾಮ ಅಂತ ತಗೋರಿ ತಮ್ಮ, ಸಿದ್ದರಾಮಂದ ಆಶೀರ್ವಾದ ನಮ್ಮ ಮ್ಯಾಗ ಅದ. ಐಂದೇನಿಲ್ರಿ.
ಮತ್ತೆ ನಮ್ಗೆ ನಮಗೆ
ಇಲ್ಲ ಇಲ್ಲ ತಗೋರಿ, ಕಮ್ಮ ಆತದ.
ನಮಗೆ ಮನ್ಸಿನ ಗೊತ್ತಿತ್ತು. ಅರೆ ಅರೆ, ಎವೆಲ್ಲ.
ಅದು ಮತ್ತ ಏ ಪಿಲ್ಲು ದಮ್ರಿ, ಉಲ್ಟಾ ಜೋನಕೋ ಕಾರಟೆ.
ಬರ್ಲಿ.
ಬರ್ರಿ.
ಬಾಯ್.
ಬಾಯ್ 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 ರೀ. ಪಿಲ್ಯ, ಅಜ್ಜಿ ಅಜ್ಜ ಹೊಂಟ್ರು ಮನೆಗೆ.
हात काढ का.
ಏ ದಮ್ असं करू नको. ಹಾ, ಟಾಟ್ರಿ.
ए, हात काढ का. मम्मी, हात काढ तू.
ನಮ್ಮ ಅತ್ತಿ ಮಾಮ ಹೋದ್ರು ನೋಡ್ರಿಪ್ಪ. ಬರೋಣ ಎಷ್ಟು ಖುಷಿ ಆತಿತ್ತ. ಸರಿ ಅಪ್ಪು.
तू हात काढ, हात काढ का.
ಬಾ, ಮನೆಗೆ ಹೋಗೋನು.
हात काढ.
ಹಂಗ ಆಡ್ಬೇಡ, ಹಂಗ ಆಡ್ಬೇಡ, ನಡಿ.
ಬರ್ರಿ ಇವಾಗ ಮ್ಯಾಗ ಹೋಗೋಣಂತ. ವಾಡದಾಗ ಇದ್ದಾಗಿಂದೆಲ್ಲ ನೆನಪು ಇಲ್ಲ ಅಲ್ರಿ ಆಂಟಿ, ಊರಿಗೆ ಹೋಗಿದ್ದಂಗೆ ಅದ ರೀ.
ಇವ್ರದ್ದು ನಂಬರ್ ಅದಲ್ಲ?
ಹಾಂ ಅದ್ರಿ, ಹಚ್ಲೇನ್ರಿ? ಓನರ್ ಆಂಟಿ ಫೋನ್ ಹಚ್ತೀನಿ ರೀ. ಅವ್ರ ಮನ್ಯಾಗ ಅಡ್ಗೆ ಮಾಡಾರ ಆಂಟಿ ಇವರು. ಆಂಟಿ ಹಾಯ್ ಮಾಡ್ರಿ. ಓನರ್ ಆಂಟಿ ಮನ್ಯಾಗ ಅಡ್ಗೆ ಮಾಡ್ತಾರೆ ನೋಡ್ರಿ. ಈಗ ನಮ್ಮ ಓನರ್ ಆಂಟಿ ಫೋನ್ ಹಚ್ತೀನಿ, ಅವ್ರು ಇಲ್ರಿ, ಅಲ್ಲಿಗೆ ಹೋಗ್ಯಾರ. ಓನರ್ ಆಂಟಿಗೆ ಮತ್ತು ಫೋನ್ ಹಚ್ಕೊಟ್ಟಿನಿ ರೀ. ಅವರು ಅಡ್ಗೆ ಮಾಡೋ ಆಂಟಿ ಮಾತಾಡಿದ್ರು. ಇನ್ನೇನು ಜಸ್ಟ್ ಬರಕತ್ತಾರಂತ ನಮ್ಮ ಓನರ್ ಆಂಟಿಯವರು ಕೂಡ. ಇವತ್ತು ನೀರೆಲ್ಲ ಬಂದಿದ್ದು ಆಲ್ರೆಡಿ ವಿಡಿಯೋಸ್ ಬೆಳಗ್ಗೆ ಎಂಡ್ ಮಾಡಿದ್ದೆ, ಮತ್ತು ಹೊರಗಡೆ ಹೋಗೋದೈತೆ ಅಂತೇಳಿ ಮತ್ತೆ ಸ್ಟಾರ್ಟ್ ಮಾಡಿದೆ. ನೀರೆಲ್ಲ ಹಾಗೆ ನಿಂತಿದ್ದು ನಿಂತಂಗೆ ಆಗ್ಯಾವ್ರಿ. ಹುಡುಗಿಲ್ಲ ಫ್ರೆಂಡ್ಸ, ಸೊ ಜಾಸ್ತಿ ಪ್ರೆಷರಾಗಿ ಕುಡುಕ್ಬೇಕಾ, ಮತ್ತು ಎಲ್ಲಿ ಬೆನ್ನು ನೋವು ಆಗುತ್ತೆ ಅಂತೇಳಿ ಹೆದರಿಕೆ ಆಗ್ಬಿಟ್ಟೈತ್ರಿ. ಈಗ ಮೊನ್ನೆ ಅದನ್ನು ನೋಡಿಸ್ಕೊಂಡ್ರೆ ಯಪ್ಪ ಅನ್ನಂಗಾಗುತ್ತೆ. ಬಟ್ ಅಷ್ಟಕ್ಕೂ ನಾನು ಹೆಚ್ಚಿಗೆ ಅದನ್ನು ಹೈಲೈಟ್ ಮಾಡ್ಕೊಳಕ್ಕೆ ಹೋಗಲ್ಲ. ಎಲ್ಲಿಕಪ್ಪ ಅಂತಂದ್ರೆ ಅದ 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 ಅನಿಸಿಬಿಡ್ತದೆ ಮನ್ಸಿನೊಳಗೆ. ಹಿಂಗೆ ಅಲ್ರಿ, ಒಂದು ಸರಿ ಏನಾದರೂ ಬುಗುಲ್ ಹೊಕ್ಕೊಂತೂಪ್ಪ ಅಂತಂದ್ರೆ ಇದಾಗುತ್ತೆ ಹೆದರಿಕೆ ಬಂದಂಗೆ. ನೀ ಯಾಕೆ ಸುಮ್ಕೊಂಡ್ರಿ ಕಿಸ್ನಿ ಏನೋ ಸಾಲಿ ಅಂತ ಬಂದೋಡ್ರಿ. ಆಗಳೇನೆ ಬಂದ ಅವ್ರ ಅಜ್ಜಿ ಅಜ್ಜ ಇದ್ದಾಗನೇ. ಸರಿ ಅಪ್ಪು, ಈಗ ಹೋಮ್ವರ್ಕ್ ಮಾಡ್ಕೋತ ಕೂತಾಳ ನೋಡ್ರಿ. ಸೊ ಒಂದು ಸ್ವಲ್ಪನೂ ಬೆನ್ನ ನೆಲಕ್ಕೆ ಹಚ್ಚಿಲ್ರಿ ಫ್ರೆಂಡ್ಸ. ಫುಲ್ ತಿರ್ಗಾಡೋದು ಕೆಲಸ ಇದಾಗ್ಯದ. ಅಲ್ಲಲ್ಲೇ ಒಂದು ಸ್ವಲ್ಪ ವಿಡಿಯೋ ತೊಗೊಂಡಿನಿ. ಚಹಾ ಮಾಡಿದ್ದೀನಿ ರೀ. ಆಮ್ಯಾಗ ಚಹಾದೆಲ್ಲ ಕುಡಿದು ಕೂತು ಮಾತಾಡಿ ಎಲ್ಲ ಹೋದರು. ಇಲ್ಲಿ ಎಲ್ಲ ಇಲ್ಲಿದ್ದಿಲ್ಲಿ ಅದ. ಆ ದೋಸೆ ತಿಂದಿಲ್ಲಪ್ಪ ಆಗಲ್ಲ.
ಕೊಡು.
ಒಂದ ನಿಮಿಷ ಇಂದ್ರು ಕೊಡ್ತೀನಿ, ಒಂದ ನಿಮಿಷ.
ತಾಳೆ ದೋಸ.
ಹಾಂ ಆತ ದಿದ್ದಿದ್ದು ಅದೊಂದು ಪೇಜ್ ಬರೋದಲ್ಲಿ ಇಬ್ರಿಗೆ ಒಮ್ಮೆ ಮಾಡ್ಕೊಡ್ತೀನಿ ಅಂದ್ರು.
ಮಮ್ಮಿ, ನಂಗೆ ಡಾಲ್ ಮಾಡ್ಕೊಡು.
ಓ ಡಾಲ್ ಮಾಡ್ಕೊಳ್ಳಿ ದೋಸೆದೊಳಗೆ. ಸೊ ಈಗಾರ ಹೋಗ್ಯಾರ ಅವ್ರು, ಅರ್ಧ ತಾಸು ಆತು. ಅವ್ರ ಜೊತೆಗೆ ಒಂದು ದೋಸೆ ಹಾಕ್ಕೊಡ್ತೀನಿ. ಈಗಿಗೂ ಬೇಕು ಆಕಿಗೆ ಅವನಿಗೆ ಒಮ್ಮೆ ಹಾಕ್ಕೊಡ್ತೀನಿ. ಒಂದು 10 ನಿಮಿಷ ಇಂದ್ರ ಹಾಕ್ಕೊಡ್ತೀನಿ. ಅವೆಲ್ಲ ದಿದ್ದಿದ್ದೆಲ್ಲ ಒಟ್ಟು ಅದ್ರೊಳಗೆ ಹಾಕಿ ನೋಡೋ, ಸಾಮಾನು ಹಾಕು. Welcome back friends. ನಿನ್ನೆ ವಿಡಿಯೋನ ಕಂಟಿನ್ಯೂ ಮಾಡಲಿಲ್ಲ ರೀ, ಇವತ್ತು ಮುಂಜಾನೆ ಕಂಟಿನ್ಯೂ ಮಾಡತ್ತೀನಿ. ನಸ್ಕಿನಾಗ ಯಜಮಾನ್ರು ಊರಿಗೆ ಹೋದ್ರು ಅವರು ಮಾಲಕರ ಜೊತೆಗೆ. ಮತ್ತು ಹಂಗಾಗಿ ನಾವು ಸ್ವಲ್ಪ ಲೇಟಾಗಿನೇ ಎದ್ವಿ. ಒಮ್ಮೆ ಎದ್ದು ಮತ್ತೆ ಮಕ್ಕೋತೀವಲ್ರಿ, ಇಲ್ಲಿ ಎಚ್ಚರಿಕೆನೇ ಆಗಂಗಿಲ್ಲ. ಮತ್ತು ಆಕಿಂದು 11:30 ಹೋಗೋದೈತಿ. ಹಾಗಾಗಿ ಇಲ್ಲಿ ಬಿಡು ಸ್ವಲ್ಪ ಆರಾಮ್ಸೆ ಎದ್ದು ಮಾಡ್ಕೊಂಡ್ರೆ ಆಯ್ತು ಅಂತೇಳಿ ಎದ್ದಿದ್ದೆವು. ಸೊ ಇವಾಗ ಮಗಳಿಗೆ ಫೇವ್ರೇಟ್ ಸುಸ್ಲು ಮಾಡ್ಕೊಟ್ಟಿನಿ. ನಾಷ್ಟ ಅದೆಲ್ಲ ಆಗೈತಿ. ಇವ ಕೂತ ನೋಡ್ರಿ ಮಗ. ಈಗ ನಾನು ಹಾಕೊಂಬಂದಿ ನೋಡ್ರಿ ಸುಸ್ಲನ. ಬರೀ ನಾಷ್ಟ ಮಾಡೋಣ ಅಂತ ಫ್ರೆಂಡ್ಸ. ನಾವು ವಿಡಿಯೋನ ಕಂಟಿನ್ಯೂ ಮಾಡಕತ್ತೀನಿ ಈ ಲಾಗ್ದೊಳಗೆ. ಮಗಳದು ನೋಡ್ರಿ ಆಲ್ರೆಡಿ ರೆಡಿ ಆಗ್ಯಾಳ, ನಾಷ್ಟ ತಿಂದಾಳ. ಮತ್ತು ಆಕಿ ಸುಸ್ಲ ಮಾಡತ್ನ್ಯಾಗನೇ ಹೆಚ್ಚಿಗೆ ಮಾಡಿ ಮಮ್ಮಿ ಅದನ್ನ ಒಯ್ತೀನಂದ್ರು. ಆಕಿಗೆ ಭಾಳ ಎರಡು ಹೊಟ್ಟೆ ಅನ್ಬೋದು ಸುಸ್ಲ ಮಾಡಿದ್ರೆ. ಅದಕ್ಕೆ ಈಗ ಆಲ್ರೆಡಿ ಬುತ್ತಿನೂ ಕಟ್ಟಿಟ್ಟೀನಿ, ನೀರನ್ನು ತುಂಬಿಟ್ಟೀನಿ. ಗೊಂಬೆ ಜೊತೆಗೆ ಆಟ ಆಡ್ಕೊಂಡ್ರು. ಈಗ ರೆಡಿ ಆಗ್ಯಾಳ ಆಕಿನೂ ರೀ. ಏ ತಿನ್ನೋ ಪಟ್ ಪಟ.
ಬರ್ರಪ್ಪ, ನಾಷ್ಟ ಮಾಡಿ ಸಿಗ್ತೀನಿ. ಸೊ ಫ್ರೆಂಡ್ಸ್, ದಿನಚರಿ ಅಂತೂ ಇದ್ದೇ ಇರುತ್ತೆ ಹೆಣ್ಮಕ್ಳಿಗೆ, ಮನೆ ಕೆಲಸ. ದಮ್ ಹತ್ತೈತ್ರಿ ಒಂದು ನಿಮಿಷ ಫ್ರೆಂಡ್ಸ್. ಸೊ ಈ ಕೆಲಸ ಜೊತೆಗೆ ನಂದು ವಿಡಿಯೋ ಕೆಲಸನೂ ಕೂಡ ಇದ್ದೇ ಇರ್ತೈತಿ. ಸೊ ಹಾಗಾಗಿ ಈ ನಮ್ಮ ಒಂದು ಎಫರ್ಟಿಗೆ ನಿಮ್ಮೆಲ್ಲರ ಒಂದು ಸಪೋರ್ಟ ಬೇಕೇ ಬೇಕಾ. ಇನ್ನೂ ಯಾರೆಲ್ಲ ಲೈಕ್ ಕೊಟ್ಟಿಲ್ಲ ಈ ವಿಡಿಯೋಗೆ, ಪ್ಲೀಸ್ ಒಂದು ಲೈಕ್ ಕೊಡ್ರಿ, ಹಂಗೆ ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಖಂಡಿತವಾಗ್ಲೂ ನಿಮ್ಮೆಲ್ಲರ ಪ್ರೋತ್ಸಾಹ ಜಾಸ್ತಿ ಸಿಗ್ಬೇಕು, ಸಿಗ್ತದಂತ ಅನ್ಕೋತೀನಿ. ಈ ಕಡೆ ಎಲ್ಲ ನೋಡ್ರಿ, ಮೊದಲ ಆ ಕಡೆ ತಪ್ಪಲ ಅದೆಲ್ಲ ಮತ್ತು ಕಸ ಹುಡ್ಗಿದ್ನ್ಯಾ, ಹುಡುಗಿ ಆಮೇಲೆ ಅಷ್ಟು ನೀರ ಅಲ್ಲಿಗೆ ಒಯ್ದು ಕಡೆಗೆ ಹಚ್ಚಿನಿ. ಅಲ್ಲಿಂದ ಹುಡ್ಕೋತ ಬರ್ದ್ರಾಗ ಇಲ್ಲಿಂದ ಅಲ್ಲಿದೆ ಅದನ್ನೆಲ್ಲ ಒತ್ತಬೇಕಲ್ರಿ, ಸುಸ್ತಾಗ್ಬಿಡುತ್ತೆ, ಇದ್ದಿದ್ದು ಎನರ್ಜಿನೇ ವೇಸ್ಟ್ ಆಗ್ಬಿಡುತ್ತೆ. ಹಾಗೆ ಇಲ್ಲಿ ಮ್ಯಾಗನು ನೋಡ್ರಿ, ಬೆಡ್ಶೀಟ್ ಅದೆಲ್ಲ ಒಗೆದು ಹಾಕಿದ್ನೆ, ಅದಕ್ಕೆ ಸರ್ಸಿನಿ ಇಲ್ಲೆಲ್ಲ ಮತ್ತೆ ಹುಡ್ಗಾಕತ್ತಾನ ಆ ಕಡೆ ಇದು ಸಿಡಿತದಂತೇಳಿ ಅದು ಮಡಚಿಡ್ಬೇಕು. ಮ್ಯಾಗಿಂದನು ಕಸ ಹುಡ್ಗಿನಿ ಸೈಡಿಗೆ ಅಲ್ಲೇ ಒತ್ತೀನಿ, ಮತ್ತು ಇಲ್ಲಿ ತಳಗ ಇದು ಮಾಡಿದ್ರೆ ಎಲ್ಲ ಮತ್ತೆ ಡಬಲ್ ಆಗುತ್ತೆ ಅಂತೇಳಿ ಅಲ್ಲಿದಲ್ಲೇ ತೊಗೊಂಡು ತುಂಬಕ್ಕೆ ಬರುತ್ತೆ. ಅಂದ್ರೂ ಒಳ್ಳೆ ಒಳ್ಳೆ ರಿಟರ್ನ್ ರಿಟರ್ನ್ ನೀರು ಬಂದ ಬರ್ತಾವ. ಇದ ಇದ ಅಂತ ಅನ್ಕೊಳಕ್ಕೆ ಹೋಗಬೇಡ್ರಿ, ಬಟ್ ಡೈಲಿ ರುಟೀನ್ ಒಳಗೆ ಇದು ಆ್ಯಡ್ ಆಗೇ ಇರ್ತೈತಿ. ಮತ್ತು ದಿನದ ನಮ್ಮ ಲೈಫ್ ಸ್ಟೈಲ್ ಹೆಂಗೈತೆ ಅಂತ ಶೇರ್ ಮಾಡ್ಕೊಳೋದ್ರಿಂದ ಇದು ನಾನು ಹಂಗೆ ಹಾಕಬೇಕಾಗುತ್ತೆ. ಆದ್ರೆ ಡಬಲ್ ಎನರ್ಜಿ ವೇಸ್ಟ್ ಆದಂಗೆ ಆಗ್ಬಿಡುತ್ತೆ ನೋಡ್ರಿ. ಸೊ ಇವಾಗ ಒಂದು ಸ್ವಲ್ಪ ಕುಂಡಿರ್ತೀನಿ, ಫುಲ್ ದಮ್ ಹತ್ತಿದಂಗೆ ಆಕತ್ತದ ನನಗೆ. ಯಾಕಂದ್ರೆ ಇದು ನೋಡಕ್ಕೆ ಇಷ್ಟೇ ಕಾಣಿಸ್ತದ್ರಿ, ಆದ್ರೆ ಇದು ಹುಡುಗ್ಬೇಕಲ್ಲ, ಕಂಡಪಟ್ಟಿ ಶ್ರಮ ಆದಂಗೆ ಆಗ್ಬಿಡ್ತೈತಿ, ತಿರ್ಯಾಕ ಬೆವ್ರು ಬಂದಂಗೆ ಆಕತ್ತದ ಮೈಯಾಗ. ಆಮೇಲೆ ನಿನ್ನೆ ಕುರ್ಚಿ ತೊಳ್ಯತ್ತಿದ್ದೀನಿ ರೀ ನಾನು. ನಿನ್ನೆ ಕುರ್ಚಿ ತೊಳ್ಯಾಗ ಇದು ಸ್ವಲ್ಪ ಈ ಥರ ಕೈಗೆ ಹತ್ತಿ ಬಿಟ್ಟೈತಿ, ಕಾಣ್ಸಕತ್ತದಲ್ರಿ. ಕುರ್ಚಿ ತೊಳ್ಯಾಗ ಸ್ವಲ್ಪ ತಿಕ್ಕಕ್ಕೆ ಹೋದ್ನೆ, ಅದು ಕುರ್ಚಿ ಬಡ್ದದ ಆ ಚೂಪ್ ಒಂದು ಮೂಲೆಂದು. ಹಾಗಾಗಿ ಒಂದು ಸ್ವಲ್ಪ ಇದು ಕೆಂಪಗಾದಂಗಾಗಿ ಇಲ್ಲಿ ನೋಡ್ರಿ ಹೆಂಗೆ ಕಾಣತ್ತದ ಅದು. ಸ್ವಲ್ಪ ಹಿಂಗೆ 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 ಮೂಮೆಂಟ್ ಮಾಡತ್ನೆ ಬ್ಯಾನ್ ಆಕತೈತಿ. ಇಲ್ಲೆಲ್ಲ ನರ ಹೊಡೆದಂಗಾಗಿ ಸೊಗಸಿಲ್ಲದಂಗೆ ಆಗ್ಬಿಟ್ಟೈತಿ ಒಮ್ಮೆ. ಅದು ತಟಕ ಗಾಯ, ಅದು ತ್ರಾಸು ಭಾಳ. ಯಾವುದಾಗಲಕ್ಕ ಸಣ್ಣ ಸಣ್ಣ ವಿಷಯಗಳನ್ನೇ ಮನುಷ್ಯಾಗ ಭಾಳ ತ್ರಾಸು ಕೊಡ್ತಾವ ಅಂತಾರಲ್ರಿ, ಸುಳ್ಳಲ್ಲ ಅದು. ನಾವು ಸಿ ಸೆಕ್ಷನ್ ಅದೆಲ್ಲ ಮಾಡ್ಕೊಂಡಿವಿ. ಸೊ ಎಲ್ಲ ರೀತಿಯಿಂದನೂ ಗೊತ್ತೈತೆ ನಮಗೆ ಅನುಭವ. ಇಂಜೆಕ್ಷನ್, ಗುಳಿಗೆ ಇವೆಲ್ಲನೂ ಕೂಡ 2 ವರ್ಷ ರಗಡ್ ಆಗ್ಬಿಟ್ಟೈತೆ ತೊಗೊಂಡು PCODಯಿಂದಾಗಿ. ಬಟ್ ಈ ಥರದ್ದು ನೋವುಗಳು ಇರ್ತಾವಲ್ಲ, ಇದು ಭಾಳ ನೋವು ಆಗ್ತದೆ ರೀ. ಸಿಜೇರಿಯನ್ ಮಾಡತ್ನ್ಯಾಗ ಅದು ಆಪ್ರೇಷನ್ ಮಾಡಿರ್ತಾರೆ, ಕಂಡಪಟ್ಟಿ ಹೊಲಿಗೆ ಹಾಕಿರ್ತಾರೆ, ಆದ್ರೆ ಅದಕ್ಕೆ ಬುಗುಲ್ ಕೊಟ್ಟಿರ್ತಾರೆ, ಗೊತ್ತಾಗಂಗಿಲ್ಲ. ಆಮೇಲೆ ಪೇನ್ ಆಗುತ್ತಾ ಇಲ್ಲ ಅನ್ನಂಗಿಲ್ಲ. ಬಟ್ ಇದು ಒಂಥರ ಹೇಳಕ್ಕೂ ನೋಡು ಸಣ್ಣದೈತಿ, ಆದ್ರೆ ನನಗದು ಭಾಳ ಸೊಗಸನೇ ಇಲ್ಲದಂಗೆ ಆಗೈತಿ. ಸೊ ಏನು ಹೇಳ್ಬೇಕು, ಒಮ್ಮೆ ಏನಾದರೂ ಹೇಳ್ಕೊಬೇಕನ್ನೋದು ಇರ್ತೈತಿ, ಬಟ್ ಅದನ್ನ ಯಾವ ಥರ ಹೇಳ್ಕೊಬೇಕಂತ ಗೊತ್ತಾಗಲ್ಲ. ಫುಲ್ ತಲೆಗೆ ಏನೇನೋ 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 ಒಮ್ಮೆ ವಿಚಾರ ಇರ್ತಾವೆ ನೋಡ್ರಿ. ಹಂಗಾಗಿ ಮಾತ್ನಾಗೂ ಸ್ವಲ್ಪ ಎಡಬಿಡಂಗಿ ಥರ ಬರ್ತಿರ್ತಾವ, ಹೊಟ್ಟೆಗೆ ಹಾಕೋರ್ ಅಂತ ಹೇಳ್ತೀನಿ. ಸೊ ಓಕೆ ರೀ ಫ್ರೆಂಡ್ಸ, ಮತ್ತೆ ಸಿಗೋಣ. ಫ್ರೆಂಡ್ಸ, ಯಜಮಾನ್ರು ಬೆಳಗ್ಗೆನೇ ಊರಿಗೆ ಹೋದ್ರಲ್ರಿ, ಹಂಗಂತೇಳಿ ಅವರು ದೇವ್ರ ಮುಂದೆ ದೀಪ ಹಚ್ಚನೆ ಹೋಗಿರ್ತಾರೆ ರೀ. ಸೊ ಈಗ ನಾ ಗ್ಯಾಸ್ ಕಟ್ಟೆ ಅದನ್ನೆಲ್ಲನೂ ಕೂಡ ಕ್ಲೀನ್ ಮಾಡ್ಕೊಂಡಿನಿ. ಮತ್ತು ಈಗ ನೀರಿಗೆ ಇಟ್ಟಿದ್ದೆ, ನೀರು ಕೂಡ ಕಾಯ್ದಾವು, ಕಸ ಅದನ್ನೆಲ್ಲ ಹುಡ್ಕೊಂಡು ಈಗ ಪರ್ಶಿನೂ ಕೂಡ ಒರ್ಸೀನಿ. ಮತ್ತು ಯಜಮಾನ್ರು ಮಧ್ಯಾಹ್ನ ಊಟಕ್ಕಿಲ್ಲ, ಮಗಳು ಕೂಡ ಬುತ್ತಿ ಕಟ್ಕೊಂಡು ಹೋಗ್ಯಾಳ. ಹಂಗಂತೇಳಿ ಈಗ ನಾನು ಪಿಲ್ಲು ಇಬ್ಬರು ಅದೀವಿ. ಜಳಕ ಗಿಳಕ ಅದೆಲ್ಲ ಮಾಡಿ ಒಂಚೂರು ನೋಡಮ್, ಕೆಲಸ ಆದ್ರೆ ಮಾಡ್ತೀನಿ, ಇಲ್ಲಿಕಂದ್ರೆ ಒಂಚೂರು ಗುಳ್ಗೆ ತೊಗೊಂಡು ಮುಕ್ಕೊಂಬಿಡ್ತೀನಿ. ಭಾಳ ಬ್ಯಾನದಂಗೆ ಆಕತ್ತದ್ರಿ ಅದು, ಹಿಂಗೆ ಅಲ್ಲ ಅದು. ಏನಾರ ಸ್ವಲ್ಪ ಶರೀರಕ್ಕಾಗಲಿ ಮನ್ಸಿಗಾಗಲಿ ತ್ರಾಸಾದ್ರೆ ಅವತ್ತೇನೋ ಸೊಗಸ ಇಲ್ಲಾರ್ದಂಗೆ ಅಂತ ಅನ್ಸ್ಬಿಡ್ತೈತಿ. ಸ್ವಲ್ಪ ಮಧ್ಯಾಹ್ನ ನಿದ್ದೆ ಮಾಡಿದ್ರೆ ಆರಾಮ ಅನ್ಸುತ್ತೆ. ರಾತ್ರಿ ಲೇಟಾಗಿ ಎಡಿಟಿಂಗ್ ಕೆಲಸದೆಲ್ಲ ಇರುತ್ತೆ ನೋಡ್ರಿ, ಹಂಗಾಗಿ ಈ ನೀರು ಕೂಡ ಕಾದಾವು. ಸ್ವಲ್ಪ ಇಲ್ಲಿಗೆ ಎಣ್ಣೆದೆಲ್ಲ ಹಚ್ಚಿ ಜಳಕ ಮಾಡಿಸಿ ಮತ್ತೊಂದು ಸ್ವಲ್ಪ ರೆಸ್ಟ್ ಮಾಡ್ತೀವಿ. ಮತ್ತು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ಸಿಗೋಣ ನೆಕ್ಸ್ಟ್ ವ್ಲಾಗ್ದೊಂದಿಗೆ. ಬಾಯ್.